ನಮಸ್ಕಾರ ಪ್ರೀತಿಯ ವೀಕ್ಷಕರೇ, ಜ್ಞಾನ ಬಿಂದುವಿಗೆ ಸ್ವಾಗತ. ವೀಕ್ಷಕರೇ, ಇದು ಒಬ್ಬ ಮಹಾನ್ ವ್ಯಕ್ತಿಯಾದ, ಒಬ್ಬ ಮಹಾನ್ ಯೋಗಿಯಾದ, ಹಿಂದೂ ಧರ್ಮದ ವೀರ ಸನ್ಯಾಸಿಯಾದ, ಒಬ್ಬ ಮಹಾನ್ ಜ್ಞಾನಿಯಾದಂತಹ ನರೇಂದ್ರನಾಥ ದತ್ತ ಅಂದರೆ ಸ್ವಾಮಿ ವಿವೇಕಾನಂದರ ರೋಮಾಂಚಕ ಜೀವನ ಚರಿತ್ರೆ. ದಯಮಾಡಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ನೀವು ಭಾರತ ದೇಶದ ಬಗ್ಗೆ ತಿಳಿದುಕೊಳ್ಳಬೇಕೆಂದುಕೊಂಡರೆ ಸ್ವಾಮಿ ವಿವೇಕಾನಂದರ ಜೀವನ ಚರಿತ್ರೆಯನ್ನ ತಿಳಿದುಕೊಳ್ಳಿ ಸಾಕು ಎಂದು ರವೀಂದ್ರನಾಥ ಠಾಗೂರ್ ಅವರು ಹೇಳಿದ್ದಾರೆ. ಸಂಪತ್ತಿನಿಂದ, ಸಂಸ್ಕೃತಿಯಿಂದ ಕಂಗೊಳಿಸಬೇಕಾದಂತಹ ನಮ್ಮ ಭಾರತ ದೇಶವು ಬ್ರಿಟಿಷರ ಕಾಲ್ಕೆಳಗೆ ನರಳುತ್ತಿದ್ದಂತಹ ದಿನಗಳವು. ಭಾರತೀಯರೆಲ್ಲರೂ ನಿರಾಶೆ ಎಂಬ ಕಗ್ಗತ್ತಲಿನಲ್ಲಿ ಬದುಕುತ್ತಿದ್ದ ದಿನಗಳವು. ಅಂತಹ ದಿನಗಳಲ್ಲಿ ಸೂರ್ಯನು ಉದಯಿಸುವ ಹಾಗೆ ನರೇಂದ್ರನಾಥ ದತ್ತ ಅಂದರೆ ಸ್ವಾಮಿ ವಿವೇಕಾನಂದರು 1863 ಜನವರಿ 12ರಂದು ಜನಿಸಿದರು. ತೇಜಸ್ಸಿನಿಂದ ಕೂಡಿದ ಮುಖ, ಭಯವೇ ತಿಳಿಯದ ಕಣ್ಣುಗಳು, ಬಲಿಷ್ಠವಾದ ದೇಹ, ಗಂಭೀರದಿಂದ ಕೂಡಿದ ಧ್ವನಿ, ದೇಶಭಕ್ತಿಗೆ ಸ್ಫೂರ್ತಿಯಾದಂತಹ ರೂಪ ಅವರೇ ಸ್ವಾಮಿ ವಿವೇಕಾನಂದರು. ಯಾವುದೇ ಜಾತಿ ಕುಲ ಮತಗಳಿಲ್ಲದೆ ಪ್ರತಿಯೊಬ್ಬರಿಗೂ ಆದರ್ಶವಾದವರು ಸ್ವಾಮಿ ವಿವೇಕಾನಂದರು. ಇವರು ನಮ್ಮ ಭಾರತ ದೇಶದ ಆಧ್ಯಾತ್ಮಿಕತೆಯ ಪ್ರಸಿದ್ಧ ನಾಯಕರಲ್ಲಿ ಒಬ್ಬರು ಹಾಗೂ ದೇಶಭಕ್ತರು ಹಾಗೂ ಮಾತಿನಲ್ಲಿ ತನ್ನತ್ತ ಸೆಳೆಯುವಂತಹ ತೇಜಸ್ಸನ್ನ ಹೊಂದಿದವರು. ಇವರು ಬದುಕಿದ್ದು ಕೇವಲ 39 ವರ್ಷಗಳು ಮಾತ್ರ. ಆದರೆ ಇನ್ನೂ ಸಾವಿರಾರು ವರ್ಷಗಳು ಕಳೆದರೂ ಸಹ ಅಳಿಸಲಾಗದಂತಹ ಮುದ್ರೆಯನ್ನು ಹಾಕಿ ಹೋಗಿದ್ದಾರೆ. ಇಂತಹ ಮಹಾತ್ಮರ ಬಗ್ಗೆ, ಅವರು ಜೀವನದಲ್ಲಿ ಎದುರಿಸಿದ ಕಷ್ಟಗಳ ಬಗ್ಗೆ ಹಾಗೂ ನಮ್ಮ ಭಾರತ ದೇಶದ ಶ್ರೇಷ್ಠತೆಯನ್ನ ಪ್ರಪಂಚವೆಲ್ಲ ಯಾವ ರೀತಿ ಪ್ರಚಾರ ಮಾಡಿದ್ದಾರೆ ಎನ್ನುವುದನ್ನು ಪೂರ್ತಿಯಾಗಿ ವಿವರಣೆಯಾಗಿ ತಿಳಿಯೋಣ. ಸ್ವಾಮಿ ವಿವೇಕಾನಂದರು 1863ರಲ್ಲಿ ಜನವರಿ 12ರಂದು ಕಲ್ಕತ್ತಾದಲ್ಲಿ ಒಂದು ಬೆಂಗಾಲಿ ಕುಟುಂಬದಲ್ಲಿ ಜನಿಸುತ್ತಾರೆ. ಇವರ ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. ಸ್ವಾಮಿ ವಿವೇಕಾನಂದರ ಬಾಲ್ಯದಲ್ಲಿನ ಮೊದಲನೆಯ ಹೆಸರು ನರೇಂದ್ರನಾಥ ದತ್ತ ಆಗಿರುತ್ತದೆ. ಈ ನರೇಂದ್ರನಾಥ ದತ್ತ ಅವರು ತನ್ನ ಚಿಕ್ಕ ವಯಸ್ಸಿನಲ್ಲಿಯೇ ತತ್ವಶಾಸ್ತ್ರಗಳನ್ನ, ಗ್ರಂಥಗಳನ್ನ, ಚರಿತ್ರೆಗಳನ್ನ ಅಧ್ಯಯನ ಮಾಡಿರುತ್ತಾರೆ. ಎಷ್ಟು ಚಿಕ್ಕ ವಯಸ್ಸಿನಲ್ಲಿ ಅಷ್ಟೊಂದು ಅಧ್ಯಯನ ಮಾಡಲು ಹೇಗೆ ಸಾಧ್ಯವಾಯಿತು ಎಂದು ಕೆಲವರು ಕೇಳಿದಾಗ, ವಿವೇಕಾನಂದರು ಈ ರೀತಿ ಹೇಳುತ್ತಿದ್ದರು: ನಾನು ಪುಟವನ್ನ ಪೂರ್ತಿಯಾಗಿ ಓದುವುದಿಲ್ಲ. ಪುಟದಲ್ಲಿನ ಮೊದಲನೆಯ ಅಂಶವನ್ನು ಮತ್ತು ಪುಟದಲ್ಲಿನ ಕೊನೆಯ ಅಂಶವನ್ನ ಓದಿದರೆ ಸಾಕು, ನನಗೆ ಪೂರ್ತಿ ವಿಷಯ ಅರ್ಥವಾಗುತ್ತದೆ ಎಂದು ಹೇಳುತ್ತಿದ್ದರು. ಇವರು ಚಿಕ್ಕ ಹುಡುಗನಾಗಿದ್ದಾಗಲೇ ಭಗವಂತ ಎನ್ನುವನೇನಾದರೂ ಇದ್ದರೆ ಖಂಡಿತ ಅವನನ್ನ ನೋಡಲೇಬೇಕೆಂದು ನಿರ್ಧರಿಸಿಕೊಂಡಿರುತ್ತಾರೆ. ಯಾರಾದರೂ ದೊಡ್ಡ ವ್ಯಕ್ತಿಗಳು ಕಂಡಾಗ ನೀವು ಭಗವಂತನನ್ನ ನೋಡಿದ್ದೀರಾ ಎಂದು ಕೇಳುತ್ತಿದ್ದರು. ಆದರೆ ಭಗವಂತನನ್ನ ನಾವು ನೋಡಿದ್ದೇವೆ ಎಂದು ಹೇಳಿದವರು ಯಾರೂ ಸಹ ಸಿಗಲಿಲ್ಲ. ಒಂದು ದಿನ ಕಾಲೇಜಿನ ಪ್ರಿನ್ಸಿಪಲ್ ಆದ ವಿಲಿಯಂ ಎಸ್ಟಿಯವರು ಪಾಠ ಮಾಡುವ ಸಮಯದಲ್ಲಿ ಪಾರಮಸ್ಯ ಎನ್ನುವ ಪದಕ್ಕೆ ಅರ್ಥ ತಿಳಿಸಲು ಅವರಿಂದ ಸಾಧ್ಯವಾಗದಿದ್ದಾಗ ಪಾರಮಸ್ಯ ಎನ್ನುವ ಪದಕ್ಕೆ ಅರ್ಥ ತಿಳಿಸಲು ಅವರಿಂದ ಆಗುವುದಿಲ್ಲ. ಇದರಿಂದ ಅವರು ಆಗ ರಾಮಕೃಷ್ಣ ಪರಮಹಂಸರ ಬಗ್ಗೆ ಅವರು ತಿಳಿಸಿ, ಈ ಪಾರಮಸ್ಯ ಪದಕ್ಕೆ ಅರ್ಥ ಬೇಕಾದರೆ ರಾಮಕೃಷ್ಣ ಪರಮಹಂಸರನ್ನ ಭೇಟಿ ನೀಡಿ ಎಂದು ಹೇಳುತ್ತಾರೆ. ಈ ನರೇಂದ್ರನಾಥ ದತ್ತರು ಪಾರಮಸ್ಯ ಎನ್ನುವ ಪದಕ್ಕೆ ಅರ್ಥ ತಿಳಿಯಲು ರಾಮಕೃಷ್ಣ ಪರಮಹಂಸರ ಬಳಿ ಹೋಗುತ್ತಾರೆ. ಆಗ ರಾಮಕೃಷ್ಣ ಪರಮಹಂಸರನ್ನೂ ಸಹ ನೀವು ದೇವರನ್ನ ನೋಡಿದ್ದೀರಾ ಎಂದು ಪ್ರಶ್ನೆ ಮಾಡುತ್ತಾರೆ. ಆಗ ರಾಮಕೃಷ್ಣ ಪರಮಹಂಸರು ಹೌದು, ನೋಡಿದ್ದೇನೆ ಎಂದು ಉತ್ತರಿಸುತ್ತಾರೆ. ಆಗ ದೇವರನ್ನ ನೋಡಿದ್ದೇನೆ ಎಂದು ಹೇಳಿದ ರಾಮಕೃಷ್ಣ ಪರಮಹಂಸರನ್ನು ನೋಡಿ ನರೇಂದ್ರನಾಥ ದತ್ತರು ತುಂಬಾ ಆಶ್ಚರ್ಯದಿಂದ ಸಂತೋಷ ಪಡುತ್ತಾರೆ. ಆದರೆ ಇವರು ಏನನ್ನೇ ಆಗಲಿ ಕಣ್ಣಿಂದ ನೋಡುವವರೆಗೂ ನಂಬುತ್ತಿರಲಿಲ್ಲ. ಆಗ ನರೇಂದ್ರನಾಥ ದತ್ತರು, ಹಾಗಾದರೆ ನನಗೂ ಸಹ ದೇವರನ್ನ ನೋಡಿಸಿ ಎಂದು ಕೇಳುತ್ತಾರೆ. ಆಗ ರಾಮಕೃಷ್ಣ ಪರಮಹಂಸರು ತಮ್ಮ ಮುಂದೆ ಕುಳಿತಿದ್ದ ನರೇಂದ್ರನಾಥ ದತ್ತರ ಮೇಲೆ ತಮ್ಮ ಎರಡೂ ಕಾಲುಗಳನ್ನು ಇಡುತ್ತಾರೆ. ಆಗ ತಕ್ಷಣವೇ ನರೇಂದ್ರನಾಥ ದತ್ತರಿಗೆ ತಮ್ಮ ಬಾಲ್ಯದ ಸಂಬಂಧವೆಲ್ಲ ಕಳೆದು ಹೋಗುತ್ತದೆ ಹಾಗೂ ತನ್ನ ಮನಸ್ಸಿಗೆ ಏನೋ ಆಗುತ್ತಿರುವ ಹಾಗೆ ಆಗುತ್ತದೆ. ಆಗ ನರೇಂದ್ರನಾಥ ದತ್ತರು, ನನಗೆ ಏನು ಮಾಡುತ್ತಿದ್ದೀರಿ? ನನಗೆ ತಂದೆ ತಾಯಿ ಇದ್ದಾರೆ, ನಾನು ಮನೆಗೆ ಹೋಗಬೇಕು ಎಂದು ಜೋರಾಗಿ ಕಿರುಚುತ್ತಾರೆ. ಆಗ ಪರಮಹಂಸರು, ಸರಿ, ಇಂದಿಗೆ ಇಷ್ಟು ಸಾಕು ಎಂದು ಹೇಳಿ ತಮ್ಮ ಕಾಲುಗಳನ್ನ ಹಿಂದಕ್ಕೆ ತೆಗೆದುಕೊಳ್ಳುತ್ತಾರೆ. ಇದೇ ರೀತಿ ನರೇಂದ್ರ ದತ್ತರು ರಾಮಕೃಷ್ಣ ಪರಮಹಂಸರನ್ನು ದಿನೇ ದಿನೇ ಭೇಟಿಯಾಗುತ್ತಾ ಇರುತ್ತಾರೆ. ನಂತರ ರಾಮಕೃಷ್ಣ ಸನ್ನಿಧಿಯಲ್ಲಿ ಎಷ್ಟೋ ಅದ್ಭುತಗಳನ್ನು ನೋಡಿ ರಾಮಕೃಷ್ಣ ಪರಮಹಂಸರಿಗೆ ನರೇಂದ್ರನಾಥ ದತ್ತರು ಶಿಷ್ಯರಾಗುತ್ತಾರೆ. ನರೇಂದ್ರನಾಥ ದತ್ತರು ರಾಮಕೃಷ್ಣ ಪರಮಹಂಸರಿಗೆ ಶಿಷ್ಯರಾದ ಮೇಲೆ ಅವರಿಗೆ swami vivekananda ಎಂದು ಹೆಸರು ಬದಲಾಗುತ್ತದೆ.
ಹೀಗೆ ರಾಮಕೃಷ್ಣ ಪರಮಹಂಸರ ಬಳಿ ಎಷ್ಟೋ ವಿಷಯಗಳನ್ನ ಕಲಿಯುತ್ತಾರೆ. ಹೀಗೆ ಕಲಿಯುತ್ತಾ ಕಲಿಯುತ್ತಾ ನಿಧಾನವಾಗಿ ಸನ್ಯಾಸಿ ಮಾರ್ಗಕ್ಕೆ ಹೋಗುತ್ತಾರೆ. ನಂತರ 1884ರಲ್ಲಿ BA ಪದವಿಯನ್ನು ಮುಗಿಸಿ BA ಪದವಿ ಮುಗಿಸಿದ ಆನಂದದಲ್ಲಿ ಸ್ನೇಹಿತರಿಗೆ ಪಾರ್ಟಿಯನ್ನು ಕೊಡಿಸಿ ಆನಂದವಾಗಿರುತ್ತಾರೆ. ಅದೇ ಸಂದರ್ಭದಲ್ಲಿ ಆಕಸ್ಮಿಕವಾಗಿ ತಂದೆ ಮರಣಿಸಿದ್ದಾರೆ ಎಂಬ ಸುದ್ದಿ ವಿವೇಕಾನಂದರಿಗೆ ತಿಳಿಯುತ್ತದೆ. ತಂದೆಯ ಮರಣದ ನಂತರ ಇವರ ಕುಟುಂಬವು ತೀವ್ರ ಬಡತನಕ್ಕೆ ಗುರಿಯಾಗಿ ಸಾಲ ಕೊಟ್ಟವರೆಲ್ಲ ಇವರ ಬಳಿ ಇದ್ದಂತಹ ಆಸ್ತಿ ಪಾಸ್ತಿಗಳನ್ನೆಲ್ಲ ಕಿತ್ತುಕೊಳ್ಳುತ್ತಾರೆ. ವಿವೇಕಾನಂದರು ತಾಯಿ, ತಂಗಿಯ ಮತ್ತು ತಮ್ಮಂದಿರ ಊಟಕ್ಕಾಗಿ ಇವರು ಕೆಲಸವನ್ನು ಹುಡುಕುತ್ತಾ ಇರುತ್ತಾರೆ. ಎಷ್ಟೋ ಸಲ ಕೊಳಾಯಿ ನೀರನ್ನು ಕುಡಿದು ಹೊಟ್ಟೆಯನ್ನು ತುಂಬಿಸಿಕೊಂಡಿದ್ದಾರೆ. ಮನೆಗೆ ಬಂದ ಮೇಲೆ ತಂಗಿಯು ಊಟ ಇಡಲು ಹೋದರೆ, ವಿವೇಕಾನಂದರು ಮನೆಗೆ ಬಂದ ಮೇಲೆ ತಂಗಿ ಊಟ ಇಡಲು ಹೋದಾಗ, ನಾನು ಸ್ನೇಹಿತನ ಮನೆಯಲ್ಲಿ ಊಟವನ್ನು ಮಾಡಿದ್ದೇನೆ, ನೀವು ತಿನ್ನಿ ಎಂದು ಸುಳ್ಳು ಹೇಳುತ್ತಿದ್ದರು. ವಿವೇಕಾನಂದರು ಕೆಲಸವನ್ನ ಹುಡುಕುತ್ತಾ ಹುಡುಕುತ್ತಾ ಹಸಿವಿನಿಂದ ರಸ್ತೆಗಳಲ್ಲಿ ಎಷ್ಟೋ ಸಲ ಬಿದ್ದು ಹೋಗಿದ್ದಾರೆ. ಕೊನೆಗೆ ಒಂದು ಶಾಲೆಯಲ್ಲಿ ಉಪಾಧ್ಯಾಯರಾಗಿ ಕೆಲಸ ಸಿಗುತ್ತದೆ. ಆದರೆ ಸ್ವಲ್ಪ ದಿನಗಳ ನಂತರ ರಾಮಕೃಷ್ಣ ಪರಮಹಂಸರಿಗೆ ಗಂಟಲು ಕ್ಯಾನ್ಸರ್ ಬರುತ್ತದೆ. ಇದರಿಂದ ವಿವೇಕಾನಂದರು ಕೆಲಸವನ್ನು ಬಿಟ್ಟು ಗುರುಗಳಿಗೆ ಸೇವೆಯನ್ನು ಮಾಡಲು ಹೋಗುತ್ತಾರೆ. ನಂತರ 1886ರಲ್ಲಿ ರಾಮಕೃಷ್ಣ ಪರಮಹಂಸರು ತಮ್ಮ ಶರೀರ ತ್ಯಾಗವನ್ನು ಮಾಡುತ್ತಾರೆ. ಪರಮಹಂಸರು ತಮ್ಮ ಶರೀರ ತ್ಯಾಗವನ್ನು ಮಾಡಿದ ಮೇಲೆ ಅವರ ಶಿಷ್ಯರೆಲ್ಲ ಸೇರಿ ಒಂದು ಮಠವನ್ನು ಏರ್ಪಡಿಸಿಕೊಂಡು ಮಠದಲ್ಲಿರುತ್ತಾರೆ. ಅವರೆಲ್ಲರಿಗೂ ವಿವೇಕಾನಂದರು ನಾಯಕರಾಗಿರುತ್ತಾರೆ. ವಿವೇಕಾನಂದರು ಸ್ವಲ್ಪ ಕಾಲದ ನಂತರ ದೇಶವನ್ನೆಲ್ಲ ಸಂಚರಿಸುತ್ತಾರೆ. ನಮ್ಮ ದೇಶದ ಪರಿಸ್ಥಿತಿಯನ್ನು ನೋಡಿ ತುಂಬಾ ದುಃಖವನ್ನು ಪಡುತ್ತಾರೆ. ನಮ್ಮ ಭಾರತ ದೇಶವು ಗುಲಾಮಗಿರಿಗೆ ಮುಳುಗಿ ಹೋಗಲು ಮೂಢನಂಬಿಕೆಗಳೇ ಕಾರಣವೆಂದು ಗುರುತಿಸುತ್ತಾರೆ. ಭಾರತ ದೇಶದಲ್ಲಿನ ವಿವಿಧ ಮತಗಳನ್ನ ಮತ್ತು ಅವುಗಳಲ್ಲಿನ ತತ್ವಗಳನ್ನ ಅರ್ಥ ಮಾಡಿಕೊಂಡು ಭಾರತ ದೇಶದ ಆಧ್ಯಾತ್ಮಿಕತೆಯ ಸಂದೇಶವನ್ನು ವಿದೇಶಗಳಿಗೂ ಸಹ ತಲುಪಿಸಬೇಕೆಂದುಕೊಳ್ಳುತ್ತಾರೆ. ಹೀಗೆ ದೇಶವನ್ನೆಲ್ಲ ಸಂಚರಿಸುತ್ತಾ ಕೊನೆಗೆ ಕನ್ಯಾಕುಮಾರಿಗೆ ತಲುಪುತ್ತಾರೆ. ಅಲ್ಲಿ ಸಮುದ್ರದ ಪಕ್ಕದಲ್ಲಿ ಒಂದು ಚಿಕ್ಕ ಬೆಟ್ಟದಂತಹ ಪ್ರಾಂತ್ಯಕ್ಕೆ ಹೋಗಿ 3 ದಿನಗಳ ಕಾಲ ಧ್ಯಾನದಲ್ಲಿ ಮಗ್ನರಾಗುತ್ತಾರೆ. ವಿದೇಶದಲ್ಲಿ ಭಾರತದ ಆಧ್ಯಾತ್ಮಿಕತೆಯನ್ನು ಸಾರಿ ಬಂದ ಮೇಲೆ ಭಾರತೀಯರನ್ನು ಮೂಢನಂಬಿಕೆಗಳಿಂದ ಎಚ್ಚರಿಸಬೇಕೆಂದುಕೊಂಡಿರುತ್ತಾರೆ. ಇದರಿಂದ ಚಿಕಾಗೋದಲ್ಲಿ ನಡೆಯುವಂತಹ ಸರ್ವಮತ ಮಹಾಸಮ್ಮೇಳನಕ್ಕೆ ಹೋಗಬೇಕೆಂದು ಅಲ್ಲಿ ಭಾರತ ದೇಶದ ಶ್ರೇಷ್ಠತೆಯನ್ನ ಆಧ್ಯಾತ್ಮಿಕತೆಯನ್ನು ತಿಳಿಸಬೇಕೆಂದುಕೊಳ್ಳುತ್ತಾರೆ. ವಿದೇಶಗಳಿಗೆ ಹೋಗಲು ಬೇಕಾದ ಹಣವನ್ನು ಆಗ ಇದ್ದಂತಹ ಕೆಲವು ರಾಜರಿಂದ ಪಡೆದುಕೊಳ್ಳುತ್ತಾರೆ. ಹಾಗೆ 1893 ಮೇ 31ರಲ್ಲಿ ಬೊಂಬಾಯಿ ತೀರದಿಂದ ಹಡಗಿನಿಂದ ಪ್ರಯಾಣವನ್ನು ಮಾಡುತ್ತಾರೆ ಹಾಗೂ ಜುಲೈ ತಿಂಗಳಲ್ಲಿ ಚಿಕಾಗೋವನ್ನು ಸೇರಿಕೊಳ್ಳುತ್ತಾರೆ. ಆದರೆ ಅಲ್ಲಿಗೆ ಹೋದ ಮೇಲೆ ಸರ್ವಮತ ಮಹಾಸಮ್ಮೇಳನವು 3 ತಿಂಗಳ ಕಾಲ ವಾಯಿದೆ ಆಗಿದೆ ಎಂದು ತಿಳಿಯುತ್ತದೆ. ವಿವೇಕಾನಂದರಿಗೆ ಚಿಕಾಗೋದಲ್ಲಿ ಯಾರೂ ಸಹ ಪರಿಚಯವಿರುವುದಿಲ್ಲ. ಇವರು ಅಲ್ಲಿ ಬೀದಿಗಳಲ್ಲಿ ಓಡಾಡುತ್ತಾ ಇರಬೇಕಾದರೆ ಇವರ ವೇಷಭೂಷಣವನ್ನು ನೋಡಿ ಎಲ್ಲರೂ ಅಪಹಾಸ್ಯವನ್ನು ಮಾಡುತ್ತಿದ್ದರು. ನಂತರ ಒಂದು ದಿನ ವಿವೇಕಾನಂದರು ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿರಬೇಕಾದರೆ ಪಕ್ಕದಲ್ಲಿ ಹೋಗುತ್ತಿದ್ದಂತಹ ಮಹಿಳೆಯೊಬ್ಬಳು ತನ್ನ ಗಂಡನ ಬಳಿ ಈ ರೀತಿ ಹೇಳುತ್ತಾಳೆ. ವಿವೇಕಾನಂದರನ್ನ ನೋಡಿಸಿ, ಆ ವ್ಯಕ್ತಿಯನ್ನ ನೋಡಿ ಸ್ವಲ್ಪವೂ ಸಹ ಜೆಂಟಲ್ಮೆನ್ ಆಗಿ ಕಾಣುವುದಿಲ್ಲ. ಆಗ ವಿವೇಕಾನಂದರು, ನೋಡಿ ಮೇಡಮ್, ನಿಮ್ಮ ದೇಶದಲ್ಲಿ ಟೈಲರ್ ನಿಮ್ಮನ್ನು ಜೆಂಟಲ್ಮ್ಯಾನ್ ಆಗಿ ಕಾಣುವಂತೆ ಮಾಡುತ್ತಾರೆ, ಆದರೆ ನಮ್ಮ ದೇಶದಲ್ಲಿ ಕ್ಯಾರೆಕ್ಟರ್ ಎಲ್ಲರನ್ನು ಜೆಂಟಲ್ಮೆನ್ ಆಗಿ ಕಾಣುವಂತೆ ಮಾಡುತ್ತದೆ. ಈ ರೀತಿ ವಿವೇಕಾನಂದರು ತುಂಬಾ ಅವಮಾನಗಳನ್ನ, ತುಂಬಾ ಕಷ್ಟಗಳನ್ನ ಅನುಭವಿಸುತ್ತಾರೆ. ಹಾಗೂ ಅಷ್ಟು ದಿನಗಳ ಕಾಲ ಚಿಕಾಗೋದಲ್ಲಿ ಜೀವಿಸಬೇಕಾದರೆ ತುಂಬಾ ಹಣ ಬೇಕಾಗುತ್ತದೆ. ವಿವೇಕಾನಂದರ ಬಳಿ ಅಷ್ಟು ಹಣ ಇರುವುದಿಲ್ಲ. ಏನು ಮಾಡಬೇಕೆಂದು ತಿಳಿಯದ ಸಂದರ್ಭದಲ್ಲಿ ವಿವೇಕಾನಂದರಿಗೆ ಕ್ಯಾಥರಿನ್ ಎನ್ನುವ ಮಹಿಳೆ ಪರಿಚಯವಾಗುತ್ತಾಳೆ. ಆಕೆ ವಿವೇಕಾನಂದರ ಜೊತೆ ಮಾತನಾಡಿದ ಸ್ವಲ್ಪ ಸಮಯಕ್ಕೆ ವಿವೇಕಾನಂದರ ಶ್ರೇಷ್ಠತೆಯನ್ನ, ವಿವೇಕಾನಂದರ ಜ್ಞಾನವನ್ನ ತಿಳಿದುಕೊಳ್ಳುತ್ತಾಳೆ. ಹಾಗೂ ಕೆಲವು ದಿನಗಳ ಕಾಲ ನೀವು ನಮ್ಮ ಮನೆಯಲ್ಲಿ ವಾಸವಾಗಿರಬಹುದು ಎಂದು ವಿವೇಕಾನಂದರಿಗೆ ಹೇಳುತ್ತಾಳೆ. ಅದಕ್ಕೆ ವಿವೇಕಾನಂದರು ಒಪ್ಪಿಕೊಂಡು ಅಂದಿನಿಂದ ಅವರ ಮನೆಯಲ್ಲೇ ಉಳಿಯುತ್ತಾರೆ. ನಂತರ ಬಿಡುವಿನ ಸಂದರ್ಭದಲ್ಲಿ ಗ್ರಂಥಾಲಯಕ್ಕೆ ಹೋಗಿ ಪ್ರತಿದಿನ ಪುಸ್ತಕವನ್ನು ತೆಗೆದುಕೊಂಡು ಹೋಗಿ ಮರುದಿನವೇ ಗ್ರಂಥಾಲಯಕ್ಕೆ ಪುಸ್ತಕವನ್ನ ವಿವೇಕಾನಂದರು ವಾಪಸ್ಸು ಕೊಡುತ್ತಿದ್ದರು. ಹೀಗೆ ತುಂಬಾ ದಿನಗಳ ಕಾಲ ಹೀಗೆ ಪ್ರತಿದಿನ ಪುಸ್ತಕವನ್ನ ತೆಗೆದುಕೊಂಡು ಹೋಗುವುದು, ನಂತರ ದಿನವೇ ಪುಸ್ತಕವನ್ನ ವಾಪಸ್ಸು ಕೊಡುವುದು ಮಾಡುತ್ತಾ ಇರುತ್ತಾರೆ. ಆದರೆ ಒಂದು ದಿನ ಗ್ರಂಥಾಲಯದಲ್ಲಿ ಪುಸ್ತಕ ನೀಡುವಂತಹ ಮಹಿಳೆ ವಿವೇಕಾನಂದರ ಮೇಲೆ ಕೋಪಗೊಂಡು, ನೀವು ಪ್ರತಿದಿನ ಪುಸ್ತಕವನ್ನ ಸುಮ್ಮನೆ ತೆಗೆದುಕೊಂಡು ಹೋಗಿ ಮತ್ತೆ ಸುಮ್ಮನೆ ವಾಪಸ್ಸು ಕೊಡುವುದು ಏಕೆ? ಪುಸ್ತಕವನ್ನ ಓದದಿದ್ದ ಮೇಲೆ ಸುಮ್ಮನೆ ಏಕೆ ತೆಗೆದುಕೊಂಡು ಹೋಗಬೇಕು ಎಂದು ಬೈಯುತ್ತಾಳೆ. ಆಗ ವಿವೇಕಾನಂದರು, ನಾನು ಪುಸ್ತಕ ಓದುತ್ತಿಲ್ಲವೆಂದು ನಿಮಗೆ ಯಾರು ಹೇಳಿದರು? ಬೇಕಾದರೆ ನಾನು ಇಷ್ಟು ದಿನಗಳ ಕಾಲ ತೆಗೆದುಕೊಂಡು ಹೋದ ಪುಸ್ತಕಗಳಲ್ಲಿ ಯಾವುದೇ ಪ್ರಶ್ನೆಯನ್ನ ಕೇಳಿ ನಾನು ಉತ್ತರಿಸುತ್ತೇನೆ ಎಂದು ವಿವೇಕಾನಂದರು ಹೇಳುತ್ತಾರೆ. ಆಗ ಆಕೆ ಕೆಲವು ಪುಸ್ತಕಗಳನ್ನು ತೆಗೆದುಕೊಂಡು ವಿವೇಕಾನಂದರಿಗೆ ಕೆಲವು ಪ್ರಶ್ನೆಗಳನ್ನು ಕೇಳುತ್ತಾರೆ. ಅವರು ಕೇಳಿದಂತಹ ಎಲ್ಲ ಪ್ರಶ್ನೆಗಳಿಗೂ ವಿವೇಕಾನಂದರು ಸರಿಯಾಗಿ ಉತ್ತರಿಸುತ್ತಾರೆ. ಅಂತಹ ಜ್ಞಾಪಕ ಶಕ್ತಿಯನ್ನು ಹೊಂದಿದ್ದ ಮೇಧಸ್ಸನ್ನು ಹೊಂದಿದ್ದರು ಸ್ವಾಮಿ ವಿವೇಕಾನಂದರು. ಕ್ಯಾಥರಿನ್ ಎನ್ನುವ ಮಹಿಳೆಯ ಮನೆಯಲ್ಲಿದ್ದ ವಿವೇಕಾನಂದರಿಗೆ ರೈಡ್ ಎನ್ನುವ ಪ್ರೊಫೆಸರ್ ಪರಿಚಯವಾಗುತ್ತಾರೆ. ಆಗ ವಿವೇಕಾನಂದರು, ನಾನು ಸರ್ವಮತ ಮಹಾಸಮ್ಮೇಳನದಲ್ಲಿ ಮಾತನಾಡಲು ನನಗೆ ಅವಕಾಶವನ್ನು ಕೊಡಿಸಿ ಎಂದು ಕೇಳಿಕೊಳ್ಳುತ್ತಾರೆ. ಆಗ ಆ ಪ್ರೊಫೆಸರ್ ಅವರು ಸರ್ವಮತ ಮಹಾಸಮ್ಮೇಳನದ ಮೇಲ್ವಿಚಾರಕರಿಗೆ ಒಂದು ಪತ್ರವನ್ನು ಬರೆಯುತ್ತಾರೆ. ಆ ಪತ್ರದಲ್ಲಿ ಈ ರೀತಿ ಬರೆದಿರುತ್ತಾರೆ: ಈ ಅಮೆರಿಕಾದಲ್ಲಿರುವಂತಹ ಎಲ್ಲ ಪಂಡಿತರನ್ನು, ಎಲ್ಲ ಮೇಧಾವಿಗಳನ್ನು ಒಂದು ಕಡೆ ಕೂರಿಸಿ ಈ ವಿವೇಕಾನಂದರನ್ನು ಒಂದು ಕಡೆ ಕೂರಿಸಿದರೆ ಈ ವಿವೇಕಾನಂದರ ಶ್ರೇಷ್ಠತೆಗೆ, ಜ್ಞಾನ ಮತ್ತು ಮೇಧಸ್ಸಿಗೆ ಅವರೆಲ್ಲರೂ ಸೇರಿದರೂ ಸಹ ಸಮನಾಗುವುದಿಲ್ಲ ಎಂದು ಪತ್ರದಲ್ಲಿ ಬರೆದು ಕಳಿಸಿರುತ್ತಾರೆ. ನಂತರ ಸರ್ವಮತ ಮಹಾಸಮ್ಮೇಳನವು 1893 ಸೆಪ್ಟೆಂಬರ್ 11ನೇ ತಾರೀಕಿನಂದು ಏರ್ಪಡಿಸಲಾಗಿರುತ್ತದೆ. ಆಗ ಅಲ್ಲಿ ಬೇರೆ ಬೇರೆ ಮತದವರೆಲ್ಲ ಕೋಟುಗಳನ್ನು ಧರಿಸಿ ಬಂದಿರುತ್ತಾರೆ. ಆದರೆ ಅಲ್ಲಿ ವಿವೇಕಾನಂದರ ಬಟ್ಟೆಗಳನ್ನು ನೋಡಿ, ಇವರ ವೇಷಭೂಷಣವನ್ನು ನೋಡಿ ಅವರನ್ನು ಯಾರೂ ಸಹ ಗೌರವಿಸುವುದಿಲ್ಲ. ನಂತರ ಸಭೆಯಲ್ಲಿ ಒಬ್ಬೊಬ್ಬರಾಗಿ ಸ್ಟೇಜಿನ ಮೇಲೆ ಹೋಗಿ ಅವರವರ ಮತಗಳ ಬಗ್ಗೆ ಮಾತನಾಡುತ್ತಾ ಇರುತ್ತಾರೆ. ನಂತರ ವಿವೇಕಾನಂದರ ಸರದಿಯೂ ಸಹ ಬರುತ್ತದೆ. ಆಗ ಸ್ವಾಮಿ ವಿವೇಕಾನಂದರು ಸ್ಟೇಜಿನ ಮೇಲೆ ಹೋಗಿ ಗಂಭೀರವಾಗಿ ನಿಂತು, sisters and brothers of America, ಅಮೆರಿಕಾದ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ ಎನ್ನುತ್ತಾರೆ. ಈ ಒಂದು ಮಾತಿಗೆ ಅಲ್ಲಿ ಸಭೆಯಲ್ಲಿರುವಂತಹ ಎಲ್ಲರೂ 2 ನಿಮಿಷಗಳ ಕಾಲ ನಿಲ್ಲಿಸದೆ ಚಪ್ಪಾಳೆಯನ್ನು ಹೊಡೆಯುತ್ತಾರೆ. ವಿವೇಕಾನಂದರ ಈ ಒಂದು ಮಾತು ಅವರ ಮನಸ್ಸಿಗೆ ತಗುಲುತ್ತದೆ. ಆ ಸಭೆಯಲ್ಲಿ ಎಷ್ಟೋ ಜನ ಈ ಆತ್ಮೀಯತೆ ಇರುವಂತಹ ಮಾತನ್ನು ಕೇಳಿ ಕಣ್ಣೀರನ್ನು ಸುರಿಸಿದ್ದಾರೆ. ಚಪ್ಪಾಳೆ ನಿಂತ ಮೇಲೆ ಭಾರತ ದೇಶದ ಶ್ರೇಷ್ಠತೆಯ ಬಗ್ಗೆ, ಭಾರತದ ಆಧ್ಯಾತ್ಮಿಕತೆಯ ಬಗ್ಗೆ, ಸನಾತನ ಧರ್ಮದ ಬಗ್ಗೆ, ಸಂಸ್ಕೃತಿ ಸಂಪ್ರದಾಯಗಳ ಬಗ್ಗೆ ವಿವರವಾಗಿ ಪ್ರಸ್ತಾಪಿಸುತ್ತಾರೆ. ಇದರಿಂದ ಸಭೆ ಪೂರ್ತಿ ಚಪ್ಪಾಳೆಗಳಿಂದ ಝೇಂಕರಿಸುತ್ತದೆ. ಅಲ್ಲಿರುವಂತಹ ಮೇಧಾವಿಗಳೆಲ್ಲ, ದೊಡ್ಡ ದೊಡ್ಡವರೆಲ್ಲ ಚಿಕ್ಕ ಮಕ್ಕಳಂತೆ ಓಡಿ ಬಂದು ವಿವೇಕಾನಂದರ ಬಳಿ ಶೇಕ್ ಹ್ಯಾಂಡನ್ನು ಪಡೆಯುತ್ತಾರೆ. ನಂತರ ಮರುದಿನ ಚಿಕಾಗೋದಲ್ಲಿರುವಂತಹ ಎಲ್ಲ ಪತ್ರಿಕೆಗಳಲ್ಲಿಯೂ ಮೊದಲ ಪುಟದಲ್ಲಿಯೇ ವಿವೇಕಾನಂದರ ಫೋಟೋ ಮತ್ತು ವಿವೇಕಾನಂದರ ಪ್ರಸಂಗವನ್ನು ನೀಡಿದ್ದಾರೆ. ಹಾಗೂ ಒಂದು ಪತ್ರಿಕೆಯವರು, ಇಂತಹ ವ್ಯಕ್ತಿ ಯುಗಕ್ಕೆ ಒಬ್ಬರು ಮಾತ್ರ ಹುಟ್ಟುತ್ತಾರೆ, ಇಂಥವರನ್ನ ಸಜೀವವಾಗಿ ನೋಡಿ ಅವರ ಬೋಧನೆಗಳನ್ನು ಕೇಳಿದ್ದು ನಮ್ಮ ಪುಣ್ಯ ಎಂದು ವ್ಯಾಖ್ಯಾನಿಸಿರುತ್ತಾರೆ. ಹೀಗೆ ಕೇವಲ ಚಿಕಾಗೋದಲ್ಲಿ ಮಾತ್ರವಲ್ಲದೆ ವಿವೇಕಾನಂದರ ಹೆಸರು ಪ್ರಪಂಚವೆಲ್ಲ ಹರಿದಾಡುತ್ತಾ ಇರುತ್ತದೆ. ಅಲ್ಲಿ ಎಷ್ಟೋ ಜನ ವಿವೇಕಾನಂದರಿಗೆ ಅಭಿಮಾನಿಗಳಾಗುತ್ತಾರೆ, ಇನ್ನೂ ಕೆಲವರು ಅವರಿಗೆ ಶಿಷ್ಯರಾಗುತ್ತಾರೆ. ಅಲ್ಲಿಯವರೆಗೂ ವಿದೇಶಿಯರು ಭಾರತವೆಂದರೆ ಮೂಢನಂಬಿಕೆಗಳಿಂದ ಹುತ್ತಗಳಿಗೆ ಮರಗಳಿಗೆ ಪೂಜೆ ಸಲ್ಲಿಸುವ ಒಂದು ಮೂಢ ದೇಶ ಎಂದುಕೊಂಡಿರುವ ಅಪೋಹಗಳನ್ನು ತೊಲಗಿಸುತ್ತಾರೆ. ವಿದೇಶಗಳಿಗೆ ಭಾರತ ದೇಶ ಎಂದರೆ ಗೌರವ ಮೂಡುವಂತೆ ಮಾಡುತ್ತಾರೆ. ನಂತರ ನಡೆಯುತ್ತಿದ್ದ ಸರ್ವಮತ ಸಮ್ಮೇಳನದಲ್ಲಿ ಮಾತನಾಡಲು ವಿವೇಕಾನಂದರಿಗೆ ಕೊನೆಯಲ್ಲಿ ಅವಕಾಶವನ್ನು ನೀಡುತ್ತಿದ್ದರು. ಏಕೆಂದರೆ ವಿವೇಕಾನಂದರ ಮಾತುಗಳನ್ನು ಕೇಳುವುದಕ್ಕೆ ಅಲ್ಲಿರುವವರೆಲ್ಲ ಕಾತುರದಿಂದ ತಾಳ್ಮೆಯಿಂದ ಕೊನೆಯವರೆಗೂ ಕಾಯುತ್ತಿದ್ದರು. ವಿವೇಕಾನಂದರ ಹೆಸರು ಚಿಕಾಗೋದಲ್ಲಿ ಪೂರ್ತಿಯಾಗಿ ಅರೆದಾಡುತ್ತಾ ಇರುತ್ತದೆ. ನಂತರ ಅಲ್ಲಿರುವ ಕೆಲವು ಕಿಡಿಗೇಡಿಗಳು ಇವನನ್ನು ಹೀಗೆ ಬಿಟ್ಟರೆ ಉತ್ತಮನಾಗಿ ಶ್ರೇಷ್ಠನಾಗಿ ಮುಂದೆ ಬೆಳೆದು ಬಿಡುತ್ತಾನೆಂದು ವಿವೇಕಾನಂದರ ಬಗ್ಗೆ ಸುಳ್ಳು ಅಪಪ್ರಚಾರಗಳನ್ನ, ಸುಳ್ಳು ಸುದ್ದಿಗಳನ್ನ ಪ್ರಚಾರವನ್ನು ಮಾಡುತ್ತಾರೆ. ಅವರನ್ನು ಅವಮಾನಿಸಲು ನೋಡುತ್ತಿದ್ದರು ಹಾಗೂ ಕೊಲ್ಲಲು ಸಹ ಪ್ರಯತ್ನವನ್ನು ಪಟ್ಟಿದ್ದಾರೆ. ಹಾಗೆ ಒಂದು ದಿನ ವಿವೇಕಾನಂದರು ಒಂದು ಸಭೆಯಲ್ಲಿ ಮಾತನಾಡುತ್ತಿರಬೇಕಾದರೆ ವಿವೇಕಾನಂದರಿಗೆ ಆಗದೇ ಇರುವಂತಹ ಒಬ್ಬ ವ್ಯಕ್ತಿ ಒಂದು ಪೇಪರ್ನಲ್ಲಿ ಇಡಿಯಟ್ ಎಂದು ಬರೆದು ವಿವೇಕಾನಂದರ ಮೇಲೆ ಬಿಸಾಕುತ್ತಾನೆ. ಆಗ ವಿವೇಕಾನಂದರು ಆ ಪೇಪರ್ನಲ್ಲಿರುವುದನ್ನು ನೋಡಿ, ಪಾಪ ಯಾರೋ ಅವರ ಹೆಸರನ್ನ ಬರೆದು ವಿಷಯ ಬರೆಯುವುದನ್ನೇ ಮರೆತು ಬಿಟ್ಟಿದ್ದಾರೆ ಎಂದು ವಿವೇಕಾನಂದರು ಹೇಳುತ್ತಾರೆ. ನಂತರ ಚಿಕಾಗೋದಲ್ಲಿನ ಕೆಲವು ಮತದವರು ವಿವೇಕಾನಂದರನ್ನು ಅವಮಾನಿಸಲು ಅವರ ಗ್ರಂಥಾಲಯಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಗ್ರಂಥಾಲಯಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಎಲ್ಲ ಮತಗಳ ಗ್ರಂಥಗಳನ್ನು ಒಂದರ ಮೇಲೆ ಒಂದರಂತೆ ಜೋಡಿಸಿರುತ್ತಾರೆ. ಅದರಲ್ಲಿ ಎಲ್ಲ ಗ್ರಂಥಗಳ ಕೆಳಗೆ ಭಗವದ್ಗೀತೆಯನ್ನ ಇಟ್ಟಿರುತ್ತಾರೆ. ಆಗ ಒಬ್ಬ ವ್ಯಕ್ತಿ, ವಿವೇಕಾನಂದ, ನೋಡಿದೆಯಾ, ನಿಮ್ಮ ಭಾರತ ದೇಶದ ಭಗವದ್ಗೀತೆಯು ಎಲ್ಲ ಗ್ರಂಥಗಳ ಕೆಳಗೆ ಇದೆ, ಅದು ನಿಮ್ಮ ಸ್ಥಾನ ಎಂದು ಅವಮಾನ ಮಾಡುತ್ತಾನೆ. ಆಗ ವಿವೇಕಾನಂದರು ಮುಗುಳ್ನಗುತ್ತಾ, ನೀವು ಸರಿಯಾಗಿ ಜೋಡಿಸಿದ್ದೀರಿ, ಮೇಲಿನ ಎಲ್ಲ ಗ್ರಂಥಗಳಿಗೂ ಭಗವದ್ಗೀತೆಯೇ ಆಧಾರವಾಗಿದೆ. ಒಂದು ವೇಳೆ ನಾನೀಗ ಭಗವದ್ಗೀತೆಯನ್ನು ತೆಗೆದುಕೊಂಡರೆ ಮೇಲಿನ ಎಲ್ಲ ಗ್ರಂಥಗಳೂ ಸಹ ಕೆಳಗೆ ಬಿದ್ದು ಹೋಗುತ್ತವೆ. ನೀವು ಭಗವದ್ಗೀತೆಯನ್ನ ಕೆಳಗೆ ಇಡಲು ಮೊದಲು ತೆಗೆದುಕೊಂಡಿದ್ದೀರಾ ಅಲ್ಲವೇ? ಹಾಗಾದರೆ ಎಲ್ಲದಕ್ಕಿಂತ ಭಗವದ್ಗೀತೆಯೇ ಮೊದಲ ಗ್ರಂಥವೆಂದು ನೀವೇ ಒಪ್ಪಿಕೊಂಡ ಹಾಗೆ ತಾನೆ ಎಂದು ವಿವೇಕಾನಂದರು ಹೇಳುತ್ತಾರೆ. ವಿವೇಕಾನಂದರ ಮಾತಿಗೆ ಅಲ್ಲಿರುವವರೆಲ್ಲ ನಾಚಿಕೆಯಿಂದ ತಲೆ ತಗ್ಗಿಸುತ್ತಾರೆ. ನಂತರ ಒಂದು ಬಾರಿ ವಿವೇಕಾನಂದರು ಅಮೆರಿಕಾದ ರೈಲಿನಲ್ಲಿ ಪ್ರಯಾಣ ಮಾಡುತ್ತಿರುವಾಗ ಇವರ ವೇಷಭೂಷಣವನ್ನು ನೋಡಿ ರೈಲಿನಲ್ಲಿದ್ದ ಕೆಲವು ಯುವತಿಯರು ವಿವೇಕಾನಂದರ ಬಳಿ ಬಂದು ಅವರನ್ನು ಅವಹೇಳನ ಮಾಡಿ, ನಿಮ್ಮ ಬಳಿ ಇರುವಂತಹ ಎಲ್ಲ ವಸ್ತುಗಳನ್ನ ನಮಗೆ ಕೊಡಿ, ಇಲ್ಲವೆಂದರೆ ಈಗ ನಾವು ಪೊಲೀಸರನ್ನ ಕರೆಸಿ ನಮ್ಮ ಮೇಲೆ ಅಸಭ್ಯ ವರ್ತನೆ ಮಾಡಿದ್ದಾನೆ ಎಂದು ದೂರು ನೀಡುತ್ತೇವೆ ಎಂದು ಆ ಯುವತಿಯರು ವಿವೇಕಾನಂದರಿಗೆ ಹೇಳುತ್ತಾರೆ. ಆಗ ವಿವೇಕಾನಂದರು ತಮ್ಮ ಬುದ್ಧಿಯನ್ನು ಉಪಯೋಗಿಸಿ, ನನಗೆ ನೀವು ಹೇಳುತ್ತಿರುವುದು ಏನೂ ಸಹ ಕೇಳಿಸುತ್ತಿಲ್ಲ, ನೀವು ಏನು ಹೇಳುತ್ತಿದ್ದೀರಾ, ಒಂದು ಕಾಗದದಲ್ಲಿ ಬರೆದುಕೊಡಿ ಎನ್ನುತ್ತಾರೆ. ಆಗ ಆ ಯುವತಿಯರು ಒಂದು ಪೇಪರ್ ಅನ್ನು ತೆಗೆದುಕೊಂಡು ನಿಮ್ಮ ಬಳಿ ಇರುವ ಎಲ್ಲ ವಸ್ತುಗಳನ್ನ ನಮಗೆ ಕೊಡಿ, ಇಲ್ಲವೆಂದರೆ ನಾವು ಈಗ ಪೊಲೀಸರನ್ನ ಕರೆದು ನಮ್ಮ ಮೇಲೆ ಅಸಭ್ಯ ವರ್ತನೆ ಮಾಡಿದ್ದಾನೆ ಎಂದು ದೂರನ್ನ ನೀಡುತ್ತೇವೆ ಎಂದು ಬರೆದು ವಿವೇಕಾನಂದರಿಗೆ ಕೊಡುತ್ತಾರೆ. ಆಗ ವಿವೇಕಾನಂದರು ಆ ಪೇಪರನ್ನು ತೆಗೆದುಕೊಂಡು, ಸರಿ, ಹಾಗಾದರೆ ನೀವು ಈಗ ಪೊಲೀಸರನ್ನ ಕರೆಯಬಹುದು ಎನ್ನುತ್ತಾರೆ. ಆಗ ಏನೂ ಸಹ ಮಾಡಲಾಗದೆ ಆ ಯುವತಿಯರು ತಲೆ ತಗ್ಗಿಸಿಕೊಂಡು ಹೋಗುತ್ತಾರೆ. ಕೆಲವು ದಿನಗಳ ನಂತರ ಇಂಗ್ಲೆಂಡಿನಿಂದ ವಿವೇಕಾನಂದರಿಗೆ ನೀವು ಇಂಗ್ಲೆಂಡಿಗೆ ಬರಬೇಕೆಂದು ಆಹ್ವಾನ ಪತ್ರಿಕೆ ಬರುತ್ತದೆ. ಆಗ ಅಮೆರಿಕಾದಿಂದ ಇಂಗ್ಲೆಂಡಿಗೆ ಹೋಗಲು ತನ್ನ ಸ್ನೇಹಿತನ ಜೊತೆ ಪ್ರಯಾಣಿಸಲು ಸಿದ್ಧವಾಗಿ ಹಡಗಿನಲ್ಲಿ ಪ್ರಯಾಣಿಸುತ್ತಾ ಇರುತ್ತಾರೆ. ಆಗ ವಿವೇಕಾನಂದರು ಆ ಹಡಗಿನ ಸಿಬ್ಬಂದಿಯನ್ನ ಕರೆದು ಓದಲು ನನಗೆ ನ್ಯೂಸ್ ಪೇಪರನ್ನು ಕೊಡಿ ಎಂದು ಕೇಳಿ ಪಡೆಯುತ್ತಾರೆ. ವಿವೇಕಾನಂದರು ಆ ನ್ಯೂಸ್ ಪೇಪರನ್ನು ಓದಿದ ಮೇಲೆ ಆ ಪೇಪರನ್ನು ತನ್ನ ಸ್ನೇಹಿತನಿಗೆ ನೀಡುತ್ತಾರೆ. ತನ್ನ ಸ್ನೇಹಿತನು ನ್ಯೂಸ್ ಪೇಪರನ್ನು ಓದುತ್ತಿರಬೇಕಾದರೆ ಜೋರಾಗಿ ಗಾಳಿ ಬೀಸಿ ಆ ನ್ಯೂಸ್ ಪೇಪರ್ ಸಮುದ್ರದಲ್ಲಿ ಬಿದ್ದು ಹೋಗುತ್ತದೆ. ಇದನ್ನು ನೋಡಿದ ಹಡಗಿನ ಸಿಬ್ಬಂದಿ ಕೋಪಗೊಂಡು ವಿವೇಕಾನಂದರ ಸ್ನೇಹಿತನನ್ನು ಬಾಯಿಗೆ ಬಂದ ಹಾಗೆ ಬೈಯುತ್ತಾ ಇರುತ್ತಾರೆ. ಆಗ ವಿವೇಕಾನಂದರು, ನಿಲ್ಲಿಸಿ, ನನ್ನ ಸ್ನೇಹಿತನನ್ನು ನೀವು ಬೈಯಬೇಡಿ, ನಿಮಗೆ ನ್ಯೂಸ್ ಪೇಪರ್ ತಾನೇ ಬೇಕು, ಸರಿ, ಹಾಗಾದರೆ ನನಗೆ ಒಂದು ಖಾಲಿ ಪೇಪರನ್ನು ತೆಗೆದುಕೊಂಡು ಬನ್ನಿ ಎಂದು ಹೇಳಿ ಒಂದು ಖಾಲಿ ಪೇಪರನ್ನು ತೆಗೆದುಕೊಂಡು ಆ ನ್ಯೂಸ್ ಪೇಪರ್ನಲ್ಲಿದ್ದಂತಹ ಎಲ್ಲ ವಿಷಯವನ್ನು ಒಂದು ಕಾಮ ಪುಲ್ ಸ್ಟಾಪ್ ಸಹ ತಪ್ಪದೆ ಬರೆದುಕೊಡುತ್ತಾರೆ. ಅಂತಹ ಮೇಧಸ್ಸನ್ನು ಹೊಂದಿದ್ದರು ವಿವೇಕಾನಂದರು, ಸ್ವಾಮಿ ವಿವೇಕಾನಂದರು. ಅಲ್ಲಿ ಇದನ್ನು ನೋಡಿದಂತಹ ಎಲ್ಲ ಜನರು ಆಶ್ಚರ್ಯವನ್ನು ಪಡುತ್ತಾರೆ. ನಂತರ ಇಂಗ್ಲೆಂಡಿಗೆ ತಲುಪಿದ ಮೇಲೆ ಅಲ್ಲಿಯೂ ಸಹ ಭಾರತ ದೇಶದ ಶ್ರೇಷ್ಠತೆಯನ್ನು ಸಾರುತ್ತಾರೆ. ಇವರು ಯಾವ ದೇಶಕ್ಕೆ ಹೋದರೂ ಸಹ ಯಾರೋ ವಿವೇಕಾನಂದರಂತೆ, ಭಾರತದಿಂದ ಬಂದ ಶ್ರೇಷ್ಠ ಸನ್ಯಾಸಿಯಂತೆ ಎಂದು ಪ್ರಜೆಗಳು ತಂಡೋಪತಂಡವಾಗಿ ಇವರನ್ನ ನೋಡಲು ಬರುತ್ತಿದ್ದರು. ಹೀಗೆ 4 ವರ್ಷಗಳ ಕಾಲ ವಿದೇಶಗಳಲ್ಲಿ ಸಂಚರಿಸಿ ಭಾರತದ ಶ್ರೇಷ್ಠತೆಯನ್ನು ಸಾರಿ ಮತ್ತೆ ಭಾರತಕ್ಕೆ ವಾಪಸ್ಸು ಬರಲು ಪ್ರಯಾಣವನ್ನು ಮಾಡುತ್ತಾರೆ. ಇವರು ಭಾರತಕ್ಕೆ ಬರುವಷ್ಟರಲ್ಲಿ ಇವರ ಶ್ರೇಷ್ಠತೆ, ಇವರ ಘನತೆ ಇಡೀ ಭಾರತವೆಲ್ಲ ಅಬ್ಬಿ ಜೇಂಕರಿಸುತ್ತಾ ಇರುತ್ತದೆ. ಒಬ್ಬ ಮಹಾರಾಜರಿಗೆ ಸಿಗುವಂತಹ ಗೌರವವು ವಿವೇಕಾನಂದರಿಗೂ ಸಹ ಸಿಗುತ್ತದೆ. ವಿವೇಕಾನಂದರನ್ನು ನೋಡಿದ ಭಾರತೀಯರೆಲ್ಲರೂ ಆತ್ಮವಿಶ್ವಾಸವನ್ನು ಬೆಳೆಸಿಕೊಳ್ಳುತ್ತಾರೆ. ನಂತರ ಇವರು ಬಡವರ ಸೇವೆಯನ್ನ ಮಾಡುವ ಗುರಿಯನ್ನ ಇಟ್ಟುಕೊಂಡು ರಾಮಕೃಷ್ಣ ಮಠವನ್ನು ಸ್ಥಾಪನೆ ಮಾಡುತ್ತಾರೆ. ನಂತರ ಹೀಗೆ ದೀರ್ಘವಾಗಿ ಶ್ರಮವನ್ನು ಪಡುತ್ತಿರುವ ಇವರಿಗೆ ಅನಾರೋಗ್ಯವು ಉಂಟಾಗುತ್ತದೆ. ಒಂದು ದಿನ ವಿವೇಕಾನಂದರು ಅವರ ಶಿಷ್ಯನನ್ನ ಕರೆದು ಪಂಚಾಂಗವನ್ನು ತೆಗೆದುಕೊಂಡು ಬಾ ಎಂದು ಹೇಳುತ್ತಾರೆ. ಅದರಲ್ಲಿ ಜುಲೈ 4ರಂದು ಶುಕ್ರವಾರ ಒಳ್ಳೆಯ ದಿನವೆಂದು ಗುರುತಿಸುತ್ತಾರೆ. ಆದರೆ ಈ ದಿನಾಂಕವನ್ನ ಏಕೆ ಗುರುತಿಸಿದರು ಎಂದು ಶಿಷ್ಯರಿಗೆ ಅರ್ಥವಾಗಲಿಲ್ಲ. ಆದರೆ ಆ ದಿನ ಬಂದೇ ಬಿಡುತ್ತದೆ. 1902 ಜುಲೈ 4ರಂದು ರಾತ್ರಿ 9 ಗಂಟೆಗೆ ಸ್ವಲ್ಪ ಸಮಯ ಧ್ಯಾನವನ್ನು ಮಾಡಿ ನಂತರ ಮಂಚದ ಮೇಲೆ ಮಲಗಿ ಅವರು ತಮ್ಮ ಶರೀರ ತ್ಯಾಗವನ್ನು ಮಾಡುತ್ತಾರೆ. ಹೀಗೆ ತಾನು ಯಾವಾಗ ಮರಣಿಸಬೇಕೆಂದು ಅವರೇ ದಿನವನ್ನ ನಿರ್ಣಯಿಸಿಕೊಂಡ ಶ್ರೇಷ್ಠ ಯೋಗಿಯವರು. ಅವರು ಕೇವಲ ತಮ್ಮ ಶರೀರವನ್ನ ತ್ಯಜಿಸಿದ್ದಾರೆ ಹೊರತು ಅವರು ನೀಡಿರುವಂತಹ ಸ್ಫೂರ್ತಿ ಭಾರತೀಯರಲ್ಲಿ ಇಂದಿಗೂ ಎಂದೆಂದಿಗೂ ಹಾಗೇ ಇರುತ್ತದೆ. ಇವರು ಭಾರತಕ್ಕೆ ಪ್ರಪಂಚದೆಲ್ಲೆಡೆ ಗೌರವ ಬರುವಂತೆ ಮಾಡಿದ ಮಹಾನ್ ಶ್ರೇಷ್ಠ ವ್ಯಕ್ತಿ. ಇವರು ವಿದೇಶಗಳಲ್ಲಿ ಹಾಕಿರುವಂತಹ ಮುದ್ರೆ ಯಾವ ರೀತಿ ಇದೆ ಎಂದರೆ, ಇಂದಿಗೂ ಸಹ ಅಮೆರಿಕಾದ ಒಂದು ರಸ್ತೆಗೆ swami vivekananda ವೇ ಎಂದು ಹೆಸರನ್ನ ಇಟ್ಟುಕೊಂಡಿದ್ದಾರೆ. ಮಹಾತ್ಮ ಗಾಂಧಿ, ಸುಭಾಷ್ ಚಂದ್ರ ಬೋಸ್, ಇನ್ನು ಎಷ್ಟೋ ಮಹಾತ್ಮರಿಗೆ ವಿವೇಕಾನಂದರೇ ಸ್ಫೂರ್ತಿಯಾಗಿದ್ದಾರೆ. ಇವರು ಯುವ ಪೀಳಿಗೆಗಾಗಿ ತುಂಬಾ ಶ್ರಮಿಸಿದ್ದಾರೆ. ಭಾರತ ದೇಶದ ಭವಿಷ್ಯವನ್ನ ಬದಲಾಯಿಸುವುದು ಯುವ ಪೀಳಿಗೆಯೇ ಎಂದು ಹೇಳಿದ್ದಾರೆ. ಅದಕ್ಕೆ ಜೀವನದಲ್ಲಿ ಹಣವಿಲ್ಲದವನು ಬಡವನಲ್ಲ, ಗುರಿ ಇಲ್ಲದವನು ಬಡವ ಎಂದು ಹೇಳಿದ್ದಾರೆ. ನಮ್ಮ ದೇಶದ ಯುವಕರಲ್ಲಿ ಸ್ಫೂರ್ತಿಯನ್ನು ತುಂಬಿದಷ್ಟು ಬೇರೆ ಯಾರೂ ಸಹ ತುಂಬಲು ಸಾಧ್ಯವಿಲ್ಲ. ಅದಕ್ಕೆ ಇವರ ಜನ್ಮದಿನವಾದಂತಹ ಜನವರಿ 12ರಂದು ನ್ಯಾಷನಲ್ ಯೂತ್ ಡೇ ಎಂದು ಆಚರಿಸಲಾಗುತ್ತದೆ. ಇಂತಹ ಮಹಾನ್ ವ್ಯಕ್ತಿಯ ಜೀವನ ಚರಿತ್ರೆಯನ್ನು ಕೇಳಿದ ನಿಮಗೆ ನಮ್ಮ ಮನಸ್ಪೂರ್ವಕವಾದ ಧನ್ಯವಾದಗಳು.
ವೀಕ್ಷಕರೇ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಹೊಸ ವಿಡಿಯೋಗಳಿಗಾಗಿ ನಮ್ಮ ಜ್ಞಾನಬಿಂದು ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.